ನಿಮ್ಮ ಹೆಸರು ಹೇಳ್ರಿ.
ಶಿವ ಕಾಕ್ನೂರನ ನಮ್ದು, ಬದಾಮಿ ತಾಲೂಕು ಕಾಕನೂರು ಬರುತ್ತೆ.
ಹಾಂ ರೀ.
ಇದು ಒಂದು 8ರಿಂದ 9 ತಿಂಗಳು ಮರಿ ಐತನ.
ಹಾಂ ರೀ. ಅದ್ರ ವಿಶೇಷತೆ ಹೇಳ್ರಿ, ಏನೇನು ಹಾಕ್ತೀರಿ ಅದಕ್ಕೆ?
ಅದಕ್ಕೆ 2 ಹೊತ್ತನ ರಾಗಿ ಗಂಜಿ ಹಾಕೋತೇವನ, ಹತ್ತಿ ಆಳ್ವಿ ಹಾಕೋತೇವನ, ಒಳಗೆ ಗೋಧಿ ಇಡ್ತೇವನ.
ಹಾಂ ರೀ. ಹಾಂ ರೀ. ಹಾಂ ರೀ.
2 ಹೊತ್ತು.
ಇಲ್ಲಿ ತಮ್ಮಂದ್ರಿ ಇದನ್ನು ಮರಿ?
ಇದು ಗೋಕಾಕ ಸಂತೆ ಅಂದನ, ಅಲ್ಲಿ ಮುದುಕ ಊರಾರ್ ತಂದಿದ್ರಣ ಅದನ್ನ.
ಹಾಂ ರೀ.
ಹೊಳ್ಳಿ ನಾವು ಅವ್ರ ಕಡೆ ತೊಗೊಂಬಂದ್ವನ, ಅದು ಎರಡು ಬರೀ ಕೊಡ್ಕಿತ್ತಂದ.
ಹ್ಞೂ ಹ್ಞೂ ಅಲ್ಲ ಚಿಲ್ಲರೆ ಈಗ
ಇನ್ನೂ ಹಚ್ಚಿಲ್ಲಣ್ಣ, 8.5 ಅಥವಾ 9 ತಿಂಗಳು ಮರಿ ಐತೆ ನೋಡೋಣ ಅಷ್ಟೇ.
ಹ್ಞೂ ಹ್ಞೂ ಇದು ಕಣ ಆಡ್ಸೋದನ್ರಿ ಏನು?
ಹ್ಞೂ, ಕಣ ಕಾಡ್ಸೋದಣ್ಣ.
ಕಣಕ್ಕೆ ಆಡ್ಸೋದ್ರಿ.
ಹಾಂ,
ಈಗ ಎಲ್ಲಾರ ಬಿಟ್ಟಿದ್ರಿ ಒಂದು ಕಡೆ?
ಎಲ್ಲಿ ಬಿಟ್ಟಿಲ್ಲಣ್ಣ, ಇನ್ನೊಂದು ತಿಂಗಳು ಬಿಟ್ಟು ತೆಗಿಬೇಕಣ್ಣ.
ಹ್ಞೂ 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 ಇನ್ನು ಎಷ್ಟು ವರ್ಷದಿಂದ ಮಾಡ್ತಾಯಿದ್ದಾರೆ ಇದನ್ನು ಟಗರು ಸಾಕಾಣಿಕೆ?
ನಮ್ದು 6, 7, 8 ವರ್ಷ ಆತಣ್ಣ.
ಹಾಂ, ಅವಾಗಿಂದನೂ ಟಗರು ಸಾಕಾಣಿಕೆ ಮಾಡ್ತಾರೆ?
ಹಾಂ, ಆವಾಗಿದ್ದ ಮಾಡ್ತಾನೆ, ತರೋದು ಕೊಡೋದನ್ನ.
ಹೋಗಿ ಗುದ್ದಾಡಿಂದ
ಹಾಂ ರೀ.
ಸಣ್ಣ ಪುಟ್ಟ ಆಡ್ತಿದ್ವನ, ಯಾವ ಹಂಗೆ ಎರಡಲ್ಲತ್ತಿ ಕಟ್ಟಿಲ್ಲಣ್ಣ, ಇನ್ಮೇಲೆ ಕಟ್ಟಾದಿದ್ರು.
ಹಾಂ ರೀ. ಹಾಂ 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 ಹಾಂ.
ಇಟ್ಟು
ಹೆಂಗೈತ್ರಿ ನಿಮ್ಗೆ ಇದ್ರಾಗ ಟಗರು ಸಾಕಾಣಿಕೆ ಒಳಗೆ ಮಾಡ್ಬೋದು ರೀ?
ಅಣ್ಣ ಲಾಭ ಐತಣ್ಣ ಮಾಡ್ಕೊಂಡ್ರೆ.
ಹಾಂ ರೀ.
ಈಗ ಗೊತ್ತಿರಾರು ಹುಡ್ರು ಬಂದು ಏನು ಮಾಡ್ತಾರಣ್ಣ, ನಾವು ಆಡ್ಸು ಮರಿನ ಕಟ್ಬೇಕು ಅಂತ ಇಂಥವ್ರು ಬಂದು ದೊಡ್ಡ ರೊಕ್ಕ ಕೊಟ್ಟು ತೊಗೊಂಬಂದು ಲುಕ್ಸಾನ್ ಆಗಿಬಿಡ್ತಾರಣ್ಣ. ಈಗ ಸಣ್ಣ ಇದ್ದ ತಂದು ಕಟ್ಕೊಂಡು ರೊಕ್ಕ ಕೊಡೋದು ಅಷ್ಟಾಗತ್ತಣ್ಣ, ಅವ್ರು ಮೆಸಿದ್ದು ಅಷ್ಟಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹೊಳ್ಳಿ ಅವ್ರು ಕೊಟ್ರಂದ್ರೆ ಅವ್ರ ಲಾಭ ಅವ್ರ ಹಿಂಬಾಲ ಇರ್ತತಣ್ಣ.
ಹ್ಞೂ ಹ್ಞೂ ಹ್ಞೂ
ಈಗ ಅವ್ರು ದೊಡ್ಡ ರೊಕ್ಕ ಕೊಟ್ಟು 30 ಕೊಟ್ಟು 40 ಕೊಟ್ಟು ತರ್ತಾರ, ಅವು ಆಡಂಗಿಲ್ಲಣ್ಣ.
ಆಯ್ತು ಬರ್ತೀಯಾ?
ಹ್ಞೂ ಹ್ಞೂ
ಹೊಳ್ಳಿ ಹೋಗಿ ಅವಕ್ಕೆ ಏನಾರು ಮಾಡಿ 20,000ಕ್ಕೆ 20,000ಕ್ಕೆ 25,000ಕ್ಕೆ ಹೋಗಿ ಬಜಾರ್ಗೆ ಮಾರಿ ಬಂದ್ಬಿಡ್ತಾರಣ್ಣ.
ಎಲ್ಲೋಕ್ಕಿ?
ಹ್ಞೂ ಹ್ಞೂ
ಈಗ ಸಣ್ಣ ಮರಿ ಕಟ್ಕೊಂಡು ದೊಡ್ಡದು ಮಾಡ್ಕೊಂಡು ಹೋಗ್ಬಿಟ್ರೆ ಏನು ಕಿರಿಕಿರಿ ಇರಂಗಿಲ್ಲಣ್ಣ.
ಆಯ್ತೈತದ, ಆಯ್ತೈತಿ, ಆಯ್ತೈತಿ.
ಹ್ಞೂ ಹ್ಞೂ
ಅದು ಕಂಡ್ರು ಬರಂಗಿಲ್ಲ ಅಣ್ಣ. ಏಟ್ ಹಾಕ್ತೇವೆ ಏಟ್ ಬಿಡ್ತೀವಿ ಅನ್ನೋದು ಅದು ಅದ್ರ ಪಾಟಿಗೆ ಸುಮ್ಮ ಹೋಗ್ಬಿಡುತ್ತೆ.
ಹಿಡ್ಕೊಂಡ್ ಹಿಡ್ಕೊ. ಎಲ್ಲೋಕ್ಕಿ?
ನಾನು ಡೈಲಿ ಹೆಂಗೆ ರೊಟೇಷನ್ ನೋಡುತ್ತೆ ಹಂಗೆ ಹೋಗ್ಬಿಡ್ತದೆ.
ನಮ್ಮ ಕಡೆ ಬರ್ತೀಯಾ? ಎಲ್ಲೋಕ್ಕಿ?
ಹ್ಞೂ ಹ್ಞೂ ನಿಮ್ಗೆ ಇನ್ನೂ ಇದಕ್ಕಿಂತ ಹೆಚ್ಚಿಗೆ ಸಾಕಾಣಿಕೆ ಮಾಡ್ಬೇಕಂತ ಆಸೆ ಐತೇನು ರೀ?
ಹಾಂ ಆಯ್ತಣ್ಣ, ಶೆಡ್ ಗಿಡ್ಡ ಆದ್ರೆ ಇನ್ನೂ ಜಾಸ್ತಿ ಸಾಕ್ಬೇಕಂತ ಐತಣ್ಣ. ಜಾಗ ಇಲ್ಲದ ಸಂಬಂಧ ಇಷ್ಟ ಕಟ್ಕೊಂತೇವೆ.
ಹಾಂ ಹಾಂ ಹಾಂ
ಕಟ್ ಮಾಡ್ಬಿಡು, ಹೊಳ್ ಬರಂಗಿಲ್ಲ ಅಂತೇಳಿ.
ಹಾಂ.
ಓಯ್,
ಈಗ ಅದಕ್ಕೆ ಪ್ರಾಕ್ಟೀಸ್ ಮಾಡ್ಸಿರೇನು ರೀ ಅದಕ್ಕೆ ಬಡ್ದಾರ?
ಹಾಂ, ಪ್ರಾಕ್ಟೀಸ್ ಐತಣ್ಣ, ಎಲ್ಲ ಮರಿಂಬಲತಿ ಹೊರಗಡೆ ಪ್ರಾಕ್ಟೀಸ್ ಮಾಡ್ಸೀವಣ್ಣ,
ಮುಗೀತೈತೆ, ಹೊಳ್ ಬರಂಗಿಲ್ಲ
ಹಾಂ ರೀ.
ಕಣ ಕಷ್ಟ ಹಾಕಿಲ್ಲಣ್ಣ.
ಮತ್ತೆ ಕರ್ಕೊಂಡು ಹೋಗ್.
ಹ್ಞೂ ಹ್ಞೂ ಹ್ಞೂ
ನಾಳೆ ನಮ್ಮ ಮನೆಗೆ ಓಡಿ ಬಂದು ಬಿಡ್ಬೇಕ. ನಿಂದ ಹೋಗಲ್ಲಿ ಆಚೆ ಕಡೆ ಹೋಗಪ್ಪ.
ಆಯ್ತು.
ಅರಿವು ತೋಡೋಣ ಚಂದ.
ಇದು ಹೋರಿ ಜವಾರಿಗೆ ರೀ?
ಹಾಂ, ಇದು ಹಳ್ಳಿಕಾರ ಅಂತ ಬರುತ್ತಣ್ಣ, ಕ್ರಾಸಿಂಗ್ ಅದು ಕಿಲಾರ್ ಇದ್ದಣ್ಣ.
ಹಾ ಹಾ
ಹಾಂ ಹಾಂ ಹಾಂ.
ಹಾಂ, ಹಳ್ಳಿಕಾರ ಅಂತ ಹೇಳಿ ತಳಿ ಇರ್ತೈತಣ್ಣ.
ಹಳ್ಳಿಕಾರ.
ಹಾಂ, ನಾವು ನಮ್ಮ ಕಡೆ ಎಲ್ಲ ಕಿಲಾರಿ ಐತೆ ಅಂತಾರಣ್ಣ.
ಓಕೆ ಓಕೆ. ಹಾಂ ಹಾಂ ಹಾಂ.
ಇದು ಒಂದು 5 ಅಥವಾ 6 ತಿಂಗಳು ಕರ ಆಯ್ತು, 5 ತಿಂಗಳು ಅಷ್ಟು ಐತಣ್ಣ.
ಹಾ
ಇನ್ನೂ ಆಯ್ತು 5 ತಿಂಗಳು, ಇನ್ನೂ ಪೂರ ಮುಗ್ದಿಲ್ಲಣ್ಣ.
ಫೋನ್ ಮಾಡ್ತಾರಂತ.
5 ತಿಂಗಳು ಕರ ಆಯ್ತು ನೋಡಿ.
ಹ್ಞೂ, ಆಯ್ತು.
ಇನ್ನೂ ಹಾಲು ಕುಡಿತೈತೆ ರೀ?
ಇನ್ನೂ ಹಾಲು ಕುಡಿತೈತಿ.
ಹಾಂ ಹಾಂ ಹ್ಞೂ ಹ್ಞೂ, ಆಯ್ತು ಆಯ್ತು. ಬರ್ಲಿ ಬರ್ಲಿ. ಎಲ್ಲಿ ಹೋಗೋಣ? ಹಾಂ.